Hello friends, good morning. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಇದ್ದೀನಿ ನೋಡ್ರಿ. ನಾವು 5 ಗಂಟೆಗೆ ಎದ್ದೀವಿ ನೋಡ್ರಿ ಇವತ್ತು. ನಾವು 5 ಗಂಟೆಗೆ ಎದ್ದೀವಿ ರೀ, ಚಹಾ ಕೊಡ್ತೀವಿ ರೀ, ಕೆಲಸ ಮಾಡಾಕತ್ತೀವಿ ರೀ. ನಮ್ಮ ಆಂಟಿ ನೋಡ್ರಿ ಹೆಂಗೆ ನಗ್ತಾರೆ. ಇವತ್ತು ಎರಡು ಕೇಸಸ್ ಅವ, ಒಂದು ಹಿಸ್ಟರೆಕ್ಟಮಿ ಮತ್ತು ಒಂದು ಎಮರ್ಜೆನ್ಸಿ LSCS ಅಂತ ಹೇಳಿ. ಸೊ ಅದಕ್ಕೆ ಜಲ್ದಿ ಎದ್ದು ನಮ್ಮ ಪ್ರೊಸೀಜರ್ ಏನಿರ್ತದೆ ಅದು ಮುಗಿಸ್ಕೋಬೇಕಲ್ಲ, OT ready ಮಾಡೋದು ಇರ್ತೈತಿ. ಸೊ ಹಾಗಾಗಿ ಜಲ್ದಿ 5ಕ್ಕೆ ಎದ್ದಿ ನೋಡ್ರಿ. ಮಕ್ಕೊಳೋದು 12ಕ್ಕೆ ಮಕ್ಕೊಂಡಿದ್ದೀವಿ, ಎದ್ದೇಳೋದು 5ಕ್ಕೆ ಎದ್ದಿದ್ದೆವು. ಕಾಯ್ಲತ್ತಿದ್ದೇವೆ ಯಾವಾಗ ಬರ್ತಾರೆ ಡಾಕ್ಟರ್ಸ್ಗಳು ಹೇಳಿ. ಅನಸ್ತೇಷಿಯಾ ಮತ್ತು ನಮ್ಮ ಡಾಕ್ಟ್ರಮ್ಮ ಮತ್ತು ಇನ್ನೊಬ್ಬರು ಅಸಿಸ್ಟೆಂಟ್ ಪಿಡಿಯಾಟ್ರಿಷಿಯನ್ ಇವರೆಲ್ಲ ಬರಬೇಕಲ್ಲ, ಅವ್ರು ಹಾದಿ ಕಾಯ್ಲತ್ತಿದ್ವಿ. 6:30ಗೆ ಅದ ಕೇಸು. ಈಗ ಎಷ್ಟಾಗೈತಿ? ಹಾಂ, ಆಯ್ತು, ಆರಾಮ್ಸೆ 6:20 ಆಗಿದೆ, ಇನ್ನೊಂದು 10 ನಿಮಿಷ. ನಮ್ಮ ಮೆಡಿಕಲ್ ಫಾರ್ನು ಬಂದೈತೆ ನೋಡ್ರಿ. ಯಾಕೆ ಬಂದೈತೆ ಅಂದ್ರೆ, ಬಂದಿಲ್ಲ ಅಂತಂದ್ರೆ ನತ್ತಿನೇ ಕೊಡ್ತಾರೆ ನಮ್ಮ ಮೇಡಮ್ ಅವರು. ಆಹಾ, ಮಾರ್ನಿಂಗ್ ಎಷ್ಟು ಫ್ರೆಶ್ ಐತೆ ನೋಡ್ರಿ ಅಪ್ಪ. ಏನು ತಣ್ಣಗೆ ಗಾಳಿ ಬರಾಕತ್ತೈತಿ, ಏನು ವಾತಾವರಣ ಐತಿ, ಆಹಾ. Finally case start ಆಯಿತು. ನನಗರ ನಿಂತು ನಿಂತು ಸಾಕಾಗಿ ಕಾಲ ನೀಲನೆ ಸತ್ತು ಹೋದವು ಆ ಕಡೆಗೆ. ಅದ್ರ ಸಲ ನಾ ಕುಂತ್ರಾಯ್ತು ಅಂತೇಳಿ ಕೆಳಗೆ ಕುಂತು ಅವ್ರಿಗೆ ಗೊತ್ತಿರ್ಲಾರ್ದಂಗೆ ಗಪ್ಚುಪ್ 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 ವೀಡಿಯೋ ಮಾಡಿದೆ. ಅಷ್ಟೊತ್ತಿಗೆ ಇವ ಮೆಡಿಕಲ್ ಹುಡುಗ ಗಾಯಬೆ ಆದ್ರೆ ಮತ್ತು ಅವ್ನು ಕರಿಲಕ್ಕೆ ನಾ ಓಡ್ ಹೋದೆ ಹೊರಗೆ. ಶ್ರೀಶೈಲ್ ಮೇಡಮ್ ಕರೆಯಕತ್ತಾರ ಬಾ, ಶ್ರೀಶೈಲ್ ಕರೆಯಕತ್ತಾರ ಮೇಡಮ್. ದೊಡ್ಡ ಮಹಾರಾಜರು, ರಾಜ ಮಹಾರಾಜರು. ಓಡು ಓಡು, ಹೆಂಗ್ ಓಡ್ತಿ ಓಡು, ಪಟ್ಟನೆ ಓಡು. ಕರ್ಲತ್ತಾರ ಓ ಮೇಡಮ್ ಅವ್ರು, ಯಾಕೆ ಕರ್ಲತ್ತಾರ ಅಂತಂದ್ರೆ ಪಟ್ನೆ ಓಡು, ಪಟ್ನೆ ಓಡು. ನಿನಗೆ ಅರ್ಜೆಂಟ್. ಈಗ ಈಗ ಗೈಸ್, ಜಸ್ಟ್ ಈಗ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೀನಿ. ಆಲ್ರೆಡಿ 8:40 ಆಗೈತಿ. ಮತ್ತೆ ಇವಾಗ ರೆಡಿಯಾಗಿ ಡ್ಯೂಟಿಗೆ ಹೋಗ್ಬೇಕು. ಇದು ನನ್ನ ಬಾಳು. ಥೂ, ಈ ನನ್ನ ಬಾಳಗೊಂದೆಷ್ಟು. ಅದೊಂದು ಪೇಷಂಟ್ GRBS check ಮಾಡೀನಿ. ಚೆಕ್ ಮಾಡಿ ಆ ಮಷಿನ್ನು ನನ್ನ ಆ ಏಪ್ರನ್ ಇದ್ರಾಗ ಇಟ್ಕೊಂಡಿದ್ದೆ ಪಾಕೆಟ್ದಾಗ. ಇದು ನೀಡಲ್ ಪ್ರಿಕ್ ಮಾಡೋದು, ಇದನ್ನು ಇಟ್ಕೊಂಡು ನೆನಪೇ ಇಲ್ಲ. ಅದು ಒಂದೇ ಇಟ್ಟು ಬಂದೀನಿ, ಇದು ಹಂಗೆ ಇಟ್ಕೊಂಡು ಬಂದೀನಿ. ವಾಪಸ್ ಕೊಟ್ಟು ಬರ್ತೀನಿ. ಈಗಿಲ್ಲ, ಹೋಗೋ ಟೈಮ್ ಕೊಟ್ಟು ಹೋಗ್ತೀನಿ. ಈಗಂದ್ರೆ ಆಗಲ್ಲ ದೇವ್ರೇ, ಈಗ ಅಡುಗೆನೂ ಮಾಡೋಕ್ಕಾಗಂಗಿಲ್ಲ ನನ್ನ ಕೈಲಿ.
ಕರ್ರಗಾಗಿಲ್ಲ ಅನ್ನಿಸ್ತದೆ ಜರ. ಓಕೆ, ರೆಡಿ ಆಗ್ತೀನಿ, 5 ನಿಮಿಷದಾಗ ರೆಡಿ ಆಗ್ತೀನಿ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಅದೇ ಉಪ್ಪಿಟ್ಟು, ಅದೇ ಬ್ಯಾಳೆ. ಜರ ಉಪ್ಪಿಟ್ಟು ಖಾರ ಆಗ್ಯದ, ಮೆಣಸಿನ್ಕಾಯಿ ಜಾಸ್ತಿ ಹಾಕಿನ, ಹೌದಿಲ್ಲ? ಹಾಂ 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 ಹಾಂ. ಗುಳುಮ್ ಗುಳುಮ್ ಅಂತ ಮುದ್ದೆ ನುಂಗಿನ, ಯಾಕಂತಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಿನಿ, ಮೆತ್ತಗಾಗೈತೆ ಉಪ್ಪಿಟ್ಟು, ಊರಾಗಿಲ್ಲ. ಜಲ್ದಿ ಜಲ್ದಿ ಉಂಡು ಡ್ಯೂಟಿಗೆ ಹೋಗ್ಬೇಕು. ಡ್ಯೂಟಿಗೆ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ನನಗೊಂದು ಫ್ಲಾಶ್ ಆಯಿತು, ನನ್ನಆರ್ಡರ್ ಬಂದಿರ್ಬೋದೇನೋ ಅನ್ನೋ ಡೌಟ್ನಾಗ ಹೋಗಿದ್ದೆ. ಹೋಗೋಷ್ಟೊತ್ತಿಗೆ ಲೋಡ್ ಗಾಡಿ ಬಂದು ನಿಂತಿತ್ತು. ಆಲ್ರೆಡಿ ಅವರೆಲ್ಲ ಸಾಮಾನುಗಳು ಇಳ್ಸಾಕತ್ತಿದ್ರು, ನಂದೇ ಹಿಡ್ಕೊಂಡು ನಿಂತಿದ್ರು. ಖುಷಿ ಆಗೈತಿದ, ಅಣ್ಣ ಆರ್ಡ್ರ್ ನಂದೈತಣ್ಣ ಅಂತಂದ್ರೆ, ಹೌದೇನ್ರಿ ಮೇಡಮ್, ಅಲ್ಲಿ ಬಿಲ್ ಕ್ಲಿಯರ್ ಮಾಡ್ಕೊಂಡು ಬರ್ರಿ ಅಂತಂದ್ರೆ ಅವರು. ಹೋಗಿ ಬಿಲ್ ಕ್ಲಿಯರ್ ಮಾಡ್ಕೊಂಡು ಬಂದೆ. ಬಟ್ ಒಂದು ಅಲ್ಲಿ ಮಿಸ್ಟೇಕ್ ಆಗಿಬಿಟ್ಟಿತ್ತು. ಏನಪ್ಪ ಅಂತಂದ್ರೆ ಡೋರ್ ಡೆಲಿವರಿ ಹಾಕಂದ್ರೆ ಡೋರ್ ಡೆಲಿವರಿ ಹಾಕಿರಲಿಲ್ಲ ಅವನು. ಅವನು ಹೋಲ್ ಬಿಡಲ್ಲ ಫಸ್ಟ್ ಟೈಮ್ ಅಂತೇಳಿ ಗೀಸಿಂದ ಹೆಂಗೂ ನಮ್ಮ ವಾಚ್ಮ್ಯಾನ್ ಅಣ್ಣ ಯಮನಪ್ಪ ಇದ್ದರು, ಅವನಿಗೆ ಕರ್ಕೊಂಡು 200 ರೂಪಾಯಿ ಆಟೋ ಮುಗಿಸ್ಗೇಸಿಂದ ನನ್ನ ಸಾಮಾನು ಹಾಕೊಂಡು ಬಂದೆ. ಖುಷಿ ವಿಚಾರ ಏನಪ್ಪ ಅಂದ್ರೆ ನನ್ನ ಪ್ರಾಡಕ್ಟ್ಗಳು ಸೇಫಾಗಿ ಮನೆಗೆ ಬಂದು ಅನ್ನೋದೇ ದೊಡ್ಡ ಖುಷಿ ನನಗೆ.
Finally guys, ತಂದು ಇಟ್ಟೀನಿ. ಈಗೇನಪ್ಪ ಅಂತಂದ್ರೆ ಮನೆಗೆ ತಂದು ಮುಟ್ಸೋದೊಂದಿತ್ತು, ಮನೆಗೆ ತಂದು ಮುಟ್ಸೀನಿ. ಅದಾದಮೇಲೆ ಈಗ ಡ್ಯೂಟಿಗೆ ಹೋಗೋದೈತಿ. ಡ್ಯೂಟಿ ಮುಗಿಸ್ಕೊಂಡು ಬಂದು ಅದನ್ನು ಓಪನ್ ಮಾಡ್ತೀನಿ ಈಗ. ಯಾಕಂದ್ರೆ ಓಪನ್ ಮಾಡ್ಕೊತ ಕುಂದ್ರಷ್ಟು ಟೈಮ್ ಇಲ್ಲ. ಡ್ಯೂಟಿಗೆ ಹೋಗಿ ಬಂದು ಓಪನ್ ಮಾಡಿ, ಇನ್ನು ನಾನು ಈಗೇ ಸ್ಟಾರ್ಟ್ ಮಾಡಲ್ಲ, ಸ್ಟಾರ್ಟ್ ಮಾಡೋದು ಇನ್ನೂ 2 ಡೇಸ್ ಐತಿ. ಅದಕ್ಕೊಂದು ದಿನ ಟೈಮ್ ನೋಡಿ ಸ್ಟಾರ್ಟ್ ಮಾಡೋಕ್ಕಿದ್ದೀನಿ. ಸೊ ಹಾಗಾಗಿ ಚಲೋ ನಮ್ಮ ನಡೆ ಡ್ಯೂಟಿ ಕಡೆ ಹೋಗ್ಬಿಡೋಣ. ಲೇಟ್ ಆಯ್ತು ಇವತ್ತು ಭಾಳ, ಬಟ್ ಇನ್ನು ಕೇಳೋರು ಯಾರೂ ಇಲ್ಲ. ಚಲೋ, ಕೇಳೋರು ಇದ್ದರು ಅಂತಂದ್ರೆ ಕಷ್ಟ ಆಗ್ತದೆ. Guys, finally just duty ಮುಗಿಸ್ಕೊಂಡು ನಾನು ಬಂದೀನಿ. ಇವಾಗ ಓಪನಿಂಗ್ ಟೈಮ್, ಓಪನ್ ಮಾಡಬೇಕು. ನೋಡೋಣ ಏನೇನು ಬಂದದ, ನಾನು ಏನೇನು ಸೆಲೆಕ್ಟ್ ಮಾಡಿದ್ದೆ, ಅವ್ರು ಏನೇನು ಕಳ್ಸ್ಯಾರ ಅಂತಂದು ಗೊತ್ತಾಕೈತಿ. ಚಲೋ ಚಾಲು ಕರೆಂಗೆ. ಬೆಳ್ಳಿ ಚುಕ್ಕಿ ಪಾನಿನಲ್ಲಿ ನಕ್ಷತ್ರದ ತೇರಿ. ಫಸ್ಟ್ ಚಿಕ್ಕದು ಓಪನ್ ಮಾಡೋಣ, ಆಮೇಲೆ ದೊಡ್ಡದು ಓಪನ್ ಮಾಡೋಣ. ಸಣ್ಣದ್ರಾಗ ಏನೇನೈತಿ? ದೇವ್ರೇ ಕಾಪಾಡಪ್ಪ, ಹೊಸದಾಗಿ ಏನೋ ಚಾಲು ಮಾಡ್ಲತ್ತೀನಿ, ಒಳ್ಳೇದು ಮಾಡು.
ದೇವರು ಒಳ್ಳೇದು ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, but ಕೆಟ್ಟದಾಗದು ನಡ್ಕೊಂಡಿಲ್ಲ ಅಂದರೆ ಸಾಕು. ಯಾಕಂದ್ರೆ ಬಂಡವಾಳ ಹಾಕಿದ ಮೇಲೆ ಎಲ್ಲರೂ ಬೇಡ್ಕೊಳ್ಳೋದು ಇದೆ, ನಿಜ ಹೇಳಬೇಕಂದ್ರೆ. ಕಲೆಕ್ಷನ್ಸ್ ತೋರಿಸ್ತೀನಿ ಇದನ್ನು. ಗೈಸ್, ಆಲ್ಮೋಸ್ಟ್ ಸ್ಟಾರ್ಟ್ ಮಾಡೀನಿ ಎಲ್ಲ ಎಣಸ್ಲಾಕ, ಮಾಡ್ಲಕ್ಕ ಆ್ಯಂಡ್ ಮಾರ್ಜಿನ್ ಹಾಕ್ಲಕ್ಕ. ನಾರ ಮಾರ್ಜಿನ್ ಜಾಸ್ತಿ ಹಾಕಾಕತ್ತಿಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಾಕತ್ತೀನಲ್ಲ. ಓನ್ಲಿ ಫಾರ್ 10% ಜಸ್ಟ್ ನನಗೆ ಹೋಗಿ ಬಂದ ಚಾರ್ಜ್ ಸಿಕ್ಕರೆ ಸಾಕು, ಅದಕ್ಕೆ ನಾನು ಜಾಸ್ತಿ ಏನು ಬೇಡ ಅಂಥೇಳಿ ಗೀಸಿಂದ. ಸೊ ಎಲ್ಲ ಕಲೆಕ್ಷನ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಆ್ಯಂಡ್ ಎಷ್ಟೆಷ್ಟು ಖರ್ಚಾಗಿದೆ ಎಲ್ಲ ಲೆಕ್ಕ ಹಾಕಾಕತ್ತೀನಿ. ಮಸ್ತ್ ಖರ್ಚಾಗೈತಿ, ಹರ್ದು 12 ಆಗೈತಿ. But ನಂಗೆ ಲಾಸ್ ಆಗಲ್ಲ, ನನ್ಗೆ ಜಾಸ್ತಿ ಗಳಿಕೆ ಆಗೋದು ಬೇಡ, ಓನ್ಲಿ 10% ಸಾಕು ನನಗೆ. ಒಂದರಿಂದ ಒಂದು 10-20 ರೂಪಾಯಿನೇ ನಾನು ಎಕ್ಸ್ಪೆಕ್ಟೇಷನ್ ಮಾಡೀನಿ. ಸೊ ನೋಡಮ್ಮ ಏನಾಗ್ತದೆ. ನೀವು ಏನ ಯೂಟ್ಯೂಬ್ ಒಳಗೂ ಹಾಕ್ತೀನಿ ಕಲೆಕ್ಷನ್ಸ್ಗಳನ್ನು, ನಿಮಗೂ ಏನಾರ ಇಷ್ಟ ಆಯಿತು ಅಂತಂದ್ರೆ ನನಗೆ DM ಮಾಡಿರಿ. ಆ್ಯಂಡ್ ನಂದು ಒಂದು ಅಕೌಂಟ್ ಐತಿ, ಈಗ ನೀವು ಅಕೌಂಟ್ ಓಪನ್ ಮಾಡೀನಿ, ಯಾವುದಪ್ಪ ಅಂತಂದ್ರೆ ರೇಷ್ಮಾ ಟ್ರೆಂಡ್ ಕಲೆಕ್ಷನ್ಸ್ ಅಂತ ಹೇಳಿ ಗೀಸಿಂದ. ಅದ್ರಾಗ ಬಂದು DM ಮಾಡಿರಿ, ನಾನು ಖಂಡಿತವಾಗ್ಲೂ ನಿಮ್ಗೆ ರೀಪ್ಲೈ ಮಾಡ್ತೇನೆ. ಆ್ಯಂಡ್ ಫಾಲೋನು ಮಾಡಿರಿ, ಸಪೋರ್ಟ್ನೂ ಮಾಡಿರಿ ಫ್ರೆಂಡ್ಸ್. ಇನ್ನು ಡ್ಯೂಟಿಗೆ ಹೋಗಬೇಕು, ಫುಲ್ ಬ್ಯಾಕ್ ಪೇನೆಲ್ಲ ಆಗಕತ್ತದ. ಇಷ್ಟೊತ್ತೆಲ್ಲ ನಿಂತು ಎಣ್ಸಿ ಮಾಡಿ ಲೆಕ್ಕ ಹಾಕ್ಬೇಕು. ಅಬ್ಬಬ್ಬ, ಬಿಸ್ನೆಸ್ ಅಂದ್ರೆ ಹಿಂಗಿರ್ತಂತ ಗೊತ್ತಿರಲಿಲ್ಲ. ಅದ್ರಾಗ ಬೇರೆ ನಾವು ಒಬ್ಬಾಕಿನೇ ಅಲ್ಲ, ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ಗೊತ್ತಿಲ್ಲ. ಒಂಥರ ಏನೋ ಖುಷಿ ಆಗಾಕತ್ತೈತಿ, ಏನೋ ಒಂಥರ ಹೊಸ ದಾರಿ ಹಿಡ್ದೀನಿ, ಗೊತ್ತಿರ್ಲಾರ್ದ ದಾರಿಗೆ ಕಾಲಿಟ್ಟೀನಿ. ಆ್ಯಂಡ್ ಹಿಂಜರಿಯೋ ಮಾತೇ ಇಲ್ಲ. ಏನಕ್ಕಾಗವಲ್ದಾಗ ಲಾಸರಾಗಲಿ ಲಾಭರಾಗಲಿ ಇಟ್ಟು ಹೆಜ್ಜೆ ಹಿಂದಕ್ಕೆ ತೆಕ್ಕೊಳ್ಳೋದಿಲ್ಲ, ಇಷ್ಟರ ಡಿಸೈಡ್ ಮಾಡಿಬಿಟ್ಟೀನಿ. But ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. Please support me every time. ಇದುವರೆಗೂ ಮಾಡಿರಿ, ಇನ್ನು ಮುಂದೆ ಮಾಡ್ತೀರಿ, ಇನ್ನು ಮುಂದೆನೂ ಮಾಡ್ತೀರಿ ಅಂತ ಅಂದ್ಕೊಂಡೀನಿ.
Thank you so much. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. Thank you.